ಅಂತ ನೀನು ಸಂಕಲ್ಪ ಮಾಡು, ಆದ್ರೆ ಶುದ್ಧವಾಗಿರ್ತಕ್ಕಂಥ ಸಂಕಲ್ಪ ಇರಬೇಕು. ಇವತ್ತು ಪುಣ್ಯಾತ್ಮರ ಸಿದ್ದೇಶ್ವರಪ್ಪಗಳು ತಾಯಿ ತೀರಿ ಹೋದ್ರು ಕೂಡ ಮಣ್ಣಿಗೆ ಹೋಗಲಿಲ್ಲ ಅಂತ ನಾವು ಕೂಡ ಈ ಪ್ರಪಂಚ ಸಾಕಂತ ಗಟ್ಟಿ ತಿಳ್ಕೊಂಡು ಹೊರಗೆ ಬಂದಂದ್ರೆ ಸಾಧ್ಯ ಆಗ್ತದ. ಮತ್ತ ಅರಮೂರದಿಂದ ಬಂದಿದ್ರೆ ನಮಗ ಮುಟ್ಲಿಕ್ಕೆ ಸಾಧ್ಯ.
ಹೌದು
ಅದಕ್ಕ ಇದು ನೋಡ್ರಿ, ನಾವ್ ವಿಷಯ ಇದ್ದಟ್ಟ ಹೇಳ್ಬೇಕಾಗೈತಿ. ವಿಷಯ ಬಿಟ್ಟು ನಾವ್ ಹಿಂದಿನ ಸುಕೃತಕ್ಕೆ ಹೋದೇವು ಅಂದ್ರೆ ಮತ್ತೆಲ್ಲದಕ್ಕೂ ಸುಕೃತ ಬೇಕು. ಹೇಳ್ತಕ್ಕಂಥ ಗುರುನು ನಿಮ್ಗೆ ಪುಣ್ಯದ ಬಲ ಬೇಕಾಗ್ತದ, ನಿನಗಂತ ಕೇಳ್ತಕ್ಕಂಥ ಸಮಯನು ಹಿಂದಿನ ಪುಣ್ಯದ ಬಲ ಬೇಕಾಗ್ತದ. ಯಾವುದಕ್ಕೂ ಪುಣ್ಯ ಆಗ್ತಾರೆ. ಅದಕ್ಕ ಬಂಧುಗಳೇ, ನಮ್ಮ ಅನುಭಾವಿ ಕಲಾವಿದರು ಗುರುಗಳು ಕೊನೆಗೆ ಹೇಳಿದ್ರು ಸತ್ಯದ, ನಾನು ಇತ್ತಂಡವಾದ ಮಾಡ್ಲಿಕ್ಕೆ ಹೋಗುದಿಲ್ಲ. ಪ್ರತಿಯೊಬ್ಬ ಪ್ರಪಂಚದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಯಾರ ತಿಳುವಳಿಕೆ ತನ್ನ ಅರು ಬಂದು ತಾ ಸನ್ಯಾಸಿ ತನ್ನ ವೈರಾಗ್ಯ ಬಂದು ಹೋಗ್ತಾನ. ಅದಕ್ಕ ಜಗದ್ಗುರು ಸಿದ್ಧಾರೂಢ ಕಡೆ ಒಬ್ಬ ಆದತ್ತ, ಯಪ್ಪ ಎಲ್ಲಾರು ಬ್ರಹ್ಮಜ್ಞಾನಿ ಆಗ್ರಿ ಬ್ರಹ್ಮಜ್ಞಾನಿ ಆಗ್ರಿ ಅನ್ನಕತ್ತೀರಿ, ಮತ್ ಎಲ್ಲಾರು ಸನ್ಯಾಸಿಗಳಿಗೆ ಜ್ಞಾನಿಗಳಾಗಿ ಬಿಟ್ರ ಈ ಭವಕ್ ಬೀಜರ ಬೇಕೋ ಬೇಡ ಅಂದ್ರ.
ಹೌದು ಹೌದು. ಅವಾಗ ಏನಾಗ್ತಾರ?
ಇಲ್ಲ, ಅವ್ರು ಗೌಡ್ರು ಹೇಳಿದ್ದ ಮಾತು ಹೇಳ್ಬೇಕಾಗೈತಿ, ಸತ್ಯ ಐತಿ. ಅವಾಗ ಸಿದ್ಧಾರೂಢ ಅಜ್ಜಗೆ ಹೇಳಿ ಕೇಳಂತ, ಅವಾಗ ಅಜ್ಜ ಹೇಳ್ದಂತ, ಜಗತ್ತಿನಾಗ ಹುಟ್ಟಿದಾರಲ್ಲ ಬ್ರಹ್ಮಜ್ಞಾನಿಗಳಾದ್ರ ಕುಡ್ದಾಗಿರ್ತಕ್ಕಂಥ ಕಲ್ಲೆಲ್ಲ ಕಡಬಾಗ್ತಾವ, ಹರಿತಕ್ಕಂಥ ನೀರು ತುಪ್ಪ ಆಗ್ತದ, ಹಚ್ಕೊಳ್ದು ಹೊಡಿದಂದ್ಬಿಟ್ರಂತ.
ಹೌದು
ಅವಾಗ ಸಿದ್ಧಾರೂಢ ಮುಂದುವರೆದ ಹೇಳಿದಂತ, ಎಲ್ಲರಿಗೆ ಹೆಂಗ ಬ್ರಹ್ಮಜ್ಞಾನ ಆದಿತ್ತು, ಅಪ್ಪಗ ಅಪ್ಪನ ಒಪ್ಪತ್ತಿನ ಕೂಲಿ ಬಿಡು, ಮಕ್ಕಳು ಹುಟ್ಟಿ ಬಂದಾರು, ಆಗಾಳಕ್ಕೊಬ್ಬ ಶರಣ ಮೊಗಾಳಕ್ಕೊಬ್ಬ ಅಂತಕ್ಕಂಥ ಕೋಟಿಗೊಬ್ಬ ಶರಣ ಅಂತಕ್ಕಂಥ ಹೇಳ್ಕೊಂಡು ಬಂದಾರು. ದಗದ ಏನೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಈ ದಗದ ತಂತಿ ಮೇಲಿನ ದಗದೈತಿ, ತಂತಿ ಮೇಲಿನ ದಗದೈತಿ.
ಹೌದು
ಪ್ರಪಂಚ ಹೆಂಗೈತಿ ಅಂತ ಕೇಳಿದ್ರೆ ಕಬ್ಬ ಮೊದಲು ಬಡ್ಡಿ ಕಡ್ದ ತಿಲ್ಲಕ್ ಚಾಲಕತ್ತಿ, ರುಚಿ ಹತ್ಲಕತ್ತಿ, ಆ ಕಡೆ ಬಡದಾಡ್ಕೋತ ಹೋಲ ಬರ್ತದೆ.
ಹೌದು ಹೌದು
ಪಾರಮಾರ್ಥ ಹಂಗಿಲ್ಲ, ಮೊದಲು ತುದಿ ಕಡ್ದ ಕಬ್ಬ ಐತಿ, ತುದಿ ಕಡ್ದ ತಿಲ್ಲಕತ್ರ ಸೌಳ್ ಸೌಳ್ ಹತ್ಲಕತ್ತೈತಿ, ಅವಾಗ ವಾಲ್ಲ ವಾಲ್ಲತ್ ಓಡಾಕತ್ತೈತಿ. ಯಾವಾಗ ಇನ್ನಟ್ಟು ತಿಂದಾಗ ಬರ್ಬೋದಲ್ಲ ಬರ್ಬೋದು ತಿಳ್ಕೊಂಡು ಭರವಾಸದಿಂದ ಹೆಜ್ಜೆ ಇಟ್ಟೆ ಅಂದ್ರೆ ಮುಂದೋಗಿ ಅದು ಸುಖ ಸಿಕ್ಕೇ ಸಿಗತೈತಿ. ಅದಕ್ಕೆ ನಂಬು ನಂಬಲೆ ಮನವೇ ಹಂಬಲಿಸಿದ್ರು ಜ್ಞಾನ ಎಂಬ ಸಿರು, ಕರ್ಮ ಎಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸಿದ್ರು ಮುಕ್ತಿ ಎಂಬ ಐಶಿ ಅಂತ ತಿಳ್ಕೊಡು. ಜ್ಞಾನ ಒಂದೇ ಅಂತಕ್ಕಂಥದ್ದು. ಆ ಜ್ಞಾನಿ ಪ್ರಪಂಚದಾಗರೆ ಇರು, ಹೊರಗರೆ ಬಾ, ಒಟ್ಟಿನ ಮೇಲೆ ಪುಣ್ಯಾತ್ಮರೇ ಪ್ರಪಂಚದಾಗ ಇದ್ದ ಜ್ಞಾನ ಬಂದವರೇ ಬಹಳ ಜನರದ. ಸನ್ಯಾಸಿ ವೈರಾಗ್ಯ ಮನಿ ಬಿಟ್ಟವರು ಬೆರಳೆಣಿಕೆದಾರ, ಅದರಾಗ ಇದ್ದು ಪುಣ್ಯಾತ್ಮರು ಎಲ್ಲಾರ್ದಂತವ್ರು ಎಷ್ಟೋ ಮಂದಿದಾರ. ತುಕಾರ ಮಾರದ್ರ ಅಲ್ಲೇ ಇದ್ರು, ಮಾಳಿಂಗರಾರು ಒಂದು ಬಿಟ್ಟು ಎರಡು ಮಾಡ್ಕೊಂಡ್ರು, ಅಮೋಘಸಿದ್ಧ ಪ್ರಪಂಚ ಮಾಡಿ ಎಲ್ಲರೂ ಮಾಡ್ಯಾರ.
ಹೌದು
ಆದ್ರೂ ಕೂಡ ಅಲ್ಲಿ ಏನು ಮಾಡ್ಯಾರ, ತಿಳ್ಕೊಂಡಾರ. ಅವ್ರು ತಿಳ್ಕೊಂಡು ಮಾಡ್ರು. ನಾವು ಪುಣ್ಯಾತ್ಮರೇ, ನಮ್ಮ ಅಪ್ಪ ಹೇಳಿದ, ತಮ್ಮ ನೀನು ಮದುವೆ ಮಾಡಪ್ಪ, ಎರಡು ಮಕ್ಕಳಾಡಿ, ಹೊಲ ತಗೋ, ಮನಿ ತಗೋ, ಚಲೋ ಗಾಡಿ ತಗೋ, ನಮ್ಮ ಅಪ್ಪ ಇಟ್ಟ ಹೇಳ, ನಾವು ಅಷ್ಟು ಗೊತ್ತಿತ್ತು ಅವ್ನು ಹೇಳ, ಅವ್ನು ಕೇಳಿ ನಾ ಮಾಡಕತ್ತೀನಿ, ನಂದು ಕೇಳಿ ನನ್ನ ಮಕ್ಕಳು ಮಾಡತ್ತಾರ. ಯಾವಾಗ ನಿನಗೊಬ್ಬ ಪುಣ್ಯಾತ್ಮರು ಅರು ಅಂತಕ್ಕಂಥದ್ದು ಬರ್ತದಲ್ಲ, ಅವಾಗ ನಿನಗೆ ಆ ಪ್ರಾಪ್ತಿ ಆಗ್ತದೆ.
ಹೌದು.
ಆದ್ರೆ ಒಂದು ಮಾತನ್ನ ಹೇಳಿದ್ರು ಗೌಡ್ರು, ಅದು ಬಹಳ ಸತ್ಯದ. ಯಾಕಂದ್ರೆ ನಮ್ಮ ದಗದ ಏನೈತಿ ಕೇಳಿದ್ರೆ ಇದ್ರ ಹೋಗುದೈತಿ.
ನೀರ ಸರಳ ಜೋಡಿ ಬಂದು ಸರಳ ಕಡ್ಯಾಕಾಗೋದು ಬೇರೆ, ಎದುರುಗೀಸುದು ಬೇರೆ. ಅದಕ್ಕೆ ಒಂದು ಮಾತ ಎಲ್ಲಾರು ಮಾಡ್ತಾರಂತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರವ್ರ ಸುಕೃತ ಅವ್ರವ್ರ ಪ್ರಾರಬ್ಧ ಅನುಸಾರವಾಗಿ ಸಿಕ್ಕಿತ್ತಂದ್ರ ಅದು ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗ ಮಾತು ಎಲ್ಲಾರಿಗೆ ಮಾಡ್ರ ಬರಾಕತ್ತಂದ್ರ ಎಲ್ಲಾರು ಆ ಕಡೆ ಬಂದ್ ಬಿಡ್ತಿದ್ರು. ಇಲ್ಲಿ ಪುಣ್ಯಾತ್ಮರೇ, ಯಾರೋ ಪುಣ್ಯಾತ್ಮ ಬೇಡ್ಕೊಂಡ ಪರಮಾತ್ಮನ ಮುಂದೆ ಒಟ್ಟು ನನಗೆ 24 ತಾಸು ಊರಾನ ಮಂದಿಗೆ ಎಲ್ಲರಿಗೆ ದಾಸೋಹ ಮಾಡಂಗ್ ಶಕ್ತಿ ಕೊಟ್ಟು ಬಿಡಂದ.
ಹೌದು ಹೌದು.
ಒಟ್ಟು ನಮ್ಮ ಕಾಜಿ ಬೆಳಿಗ್ಗೆ ಎಷ್ಟು ಮಂದಿ ಅದಾರೋ ಎಲ್ಲಾ ಮಂದಿಗೆ ದಾಸೋಹ ಮಾಡಂತ ಶಕ್ತಿ ಕೊಟ್ಬಿಡಂದ. ಆಗ ಪರಮಾತ್ಮ ಅಂದಂತ, ಮತ್ತೆ ಎಲ್ಲರಿಗೆ ದಾಸೋಹ ಮಾಡಕ್ ಶಕ್ತಿ ಕೊಟ್ರು ಉಣ್ಲಾಕ್ ಬರೋರು ಯಾರು ಕೇಳಿದ.
ಹೌದು ಹೌದು.
ಹಂಗ ಎಲ್ಲಾರು ಮಠ ಕಟ್ಟಿದ್ರೆ ನೀಡವ್ರು ಯಾರ್ರಿ, ತಗೊಳ್ಳೋರು ಯಾರು ಅಂತ ಗದ್ದಲ ಇರ್ತೈತಿ. ಅದು ಯಾವ್ಯಾವ ಕಾಲಕ್ಕೆ ಏನೇನ್ ಮಾಡ್ಬೇಕು ಅನ್ನೋದು. ಒಬ್ಬ ನನ್ನಂತ ಹುಚ್ಚು ಮನುಷ್ಯ ಜಗತ್ತಿಗೆ ಹೇಳಿ ಹೇಳಿ ಎಲ್ಲ ಕಡೆ ತಿರುಗಾಡಿ ಯಾರು ಹೊಳ್ಳಿ ನೋಡಿದಂತ ಜಗತ್ತ ಹೊಳ್ಳಿ ನೋಡ್ಲಕ್ಕಿಲ್ಲ. ಅವ್ರವ್ರ ಕಾರ್ಯದೊಳಗೆ ಅವ್ರು ಇದ್ರತ್ತ. ಇದ್ದಂತ ಸಂದರ್ಭದೊಳಗೆ ರಾತ್ರಿ ಒಟ್ಟ ಮಕ್ಕಳು 7 ದಿವಸ. ಒಂದ್ ದಿವ್ಸ ಪರಮಾತ್ಮ ಬಂದು ಕೇಳ್ತಿ, ಯಾಕೆ ಹೋತಮ್ಮ ಇನ್ನ ಮಕ್ಕಳಿಲ್ಲ, ಏನ್ ನಿದ್ದೆ ಹತ್ತತಿ? ನನ್ನ ಈ ಜಗತ್ತನ್ನು ಸುದ್ದು ಮಾಡೋ ಸಲುವಾಗಿ, ಜಗತ್ತಿಗೆ ಒಳ್ಳೆ ಮಾರ್ಗ ತೋರಿಸೋ ಸಲುವಾಗಿ ನನ್ನ ಸುಖ ಸಂತೋಷ ಬಿಟ್ಟು, ನನ್ನ ಆಸೆ ಆಕಾಂಕ್ಷೆಗಳು ಎಲ್ಲ ಬಿಟ್ನಿ, ಉಣು ತಿನ್ನೋದು ಬಿಟ್ಟು, ಉಡು ತೊಡೋದು ಬಿಟ್ಟು, ಎಲ್ಲ ಜಗತ್ತು ಸುದ್ದಾಕತ್ತ. ಹಗಲು ರಾತ್ರಿ ಬಡದೆ ಅನ್ನಿಕರೆ ಜಗತ್ತು ಸುದ್ದಾಗಲಿಲ್ಲ. ಅದಕ್ಕೆ ತಲಿತಾಪಾಗಿ ನನಗೆ ನಿದ್ದೆ ಹತ್ತುವಂತಂತ. ಅವಾಗ ಪರಮಾತ್ಮ ಅಂದಂತ, ಸುದ್ದು ಮಾಡ್ಬೇಕ ತಿಚ್ಚ ಬಂದ್ರೆ ಒಂದ ನಿಮಿಷನಾಗ ಸುದ್ದು ಮಾಡ್ತಾನ, ನಾನ ಗಪ್ ಕೂತೀನಿ, ಮತ್ ನೀ ಯಾಕೆ ತಲೆ ಕೆಡಿಸ್ಕೊಂಡದಿ?
ಹೌದು.
ಸುದ್ದು ಮಾಡ್ಬೇಕಂತ ಇಚ್ಛ ನನ್ನಲ್ಲಿ ಗೊತ್ತಂದ್ರ ಸೃಷ್ಟಿ ಮಾಡಿದವ್ ನಾನಾದೇನೆ, ಇದನ್ನ ಸುದ್ದು ಮಾಡ್ಬೇಕ ಒಂದ ನಿಮಿಷನಾಗ ಸುದ್ದು ಮಾಡ್ತಾನೆ, ಕರೆ ನಾನ ಸುಮ್ಮ ಕೂತೀನಿ, ನೀ ಅದನ್ನ ತಲೆ ಕೆಡಿಸ್ಕೊಂಡು ಏನ್ ಮಾಡ್ಬೇಕೈತಿ, ನಿನಗೇನಾಗಬೇಕೈತಿ, ನೀ ಏನ್ ಆಗ್ಬೇಕಂತಿಲ್ಲ, ನಿಂದ ನೀ ಸಂತಿ ಮಾಡ್ಕೊಂಡು ಹೋಗ್ಬಿಡು, ಲೋಕದ ಡೊಂಕ ನೀವೇಕೆ ತಿದ್ದಿವಿರಿ ಅಂತ ಹೇಳ್ಯಾರ. ಅದಕ್ಕೆ ಬಂಧುಗಳೇ, ಈ ಜಗತ್ತಿನಾಗ ಹೇಳೋದಕ್ಕೂ ಮಾಡೋದಕ್ಕೂ ಬಹಳ ಅಪರೂಪವಾಗಿರ್ತಕ್ಕಂಥ ಕೊಂಡಿಗಳದಾವ, ಇದನ್ನು ಬಿಟ್ಟು ಹೋಗ್ಲಿಕ್ಕೆ ಬರುದಿಲ್ಲ.
ಹೌದು.
ಆದ್ರೆ ಒಂದು ಮಾತು ಕೊನೆಗೆ ನಮ್ಮ ಮಾತನ್ನ ಎತ್ತಿ ಹೇಳಿದ್ರಲ್ಲ ಅವರು, ಗುರುಗಳು ಕೂಡ ಹೇಳ್ಯಾರ ಕೇಳ್ಕೊಂತ ಹೋಗ್ರಿ ಅಂತೇಳಿ. ಆದ್ರೆ ಕೇಳುದನ್ನು ಕೇಳ್ರಿ, ಗುರು ಹಿರಿಯರ ಮಾತು ಕೇಳಲಾರ್ದವ್ ಪುಣ್ಯಾತ್ಮರೇ. ಅದಕ್ಕ ಕನಕದಾಸರ ಕೇಳ್ತಾರ, ಮಾತ ಕೇಳಿ ಮಲತ ನಡೆಯುವ ಮಕ್ಕಳಲ್ಲ ಅಂತ ಹೇಳ್ತಾರೆ.
ಹೌದು.
ಮನ್ನನೆ ಕೊಡದಿರೋ ಧ್ವರಿಯನೇತಕ್ಕೆ ಸತಿಯನ ಸೊನ್ನೆಯನ್ನ ಅರಿತ ನಡೆಯದಿರುವ ಸತಿಯಳೆಯತಕ್ಕೆ ಅಂತ ಬರೀತಾರೆ.
ಹೌದು.
ಇವೆಲ್ಲ ಬಹಳ, ಯಾಕಂದ್ರೆ ಸಹಸ್ರ ಸಹಸ್ರ ದಾರಿ ಅದಾವ. ಒಟ್ಟಿನ ಮೇಲೆ ಇಷ್ಟು ಉತ್ಸುಕತೆ ಕೂತು ಕೇಳಾಕತ್ರಿ ವಿಷಯನ. ನಾವು ಈ ವಿಷಯ ಬಹಳ ಬಹುತೇಕ ಕುಲಕರ್ಣಿ ಅವ್ರ ಜೋಡಿ ಒಂದ್ ಸಲ ಎರಡು ಸಲ ವಿಚಾರ ಮಾಡಿದ್ವು. ಎರಡನೇಕ್ಕೆ ಎಲ್ಲಿ ನಾವು ಅದನ್ನ ಪ್ರಸ್ತಾವನೆಗೆ ತಂದಿಲ್ಲ. ಮಾಸ್ತರ್ ಬಹಳ ಸುಂದರವಾಗಿ ತಮ್ಮ ವಿಷಯನ ತಮ್ಮ ಮನಮುಟ್ಟುವಾಗಿ ಹೇಳಿರ್ತಕ್ಕಂಥದ್ದು. ನಿಮ್ಮನ್ನ ಬಹುತೇಕ ತಕಡಿ ಪಾಠದೊಳಗ ಕೈಕಾರ ಆಗಿರ್ತಕ್ಕಂಥದ್ದು ಕೂಡ ಬಂದಿರತಕ್ಕಂಥದ್ದು. ಆದ್ರೆ ನನಗ ಪಾಲ್ ಎಂತದ್ ಬಂದೈತಿ ಅಂತ ಕೇಳಿದ್ರೆ ಬಿದ್ದ ಪಾಲನ್ನು ಬಿದ್ದ ಪಾಲನ್ನು ಎತ್ತಿ ತಗೊಂಡು ಹೋಗಿ ದಂಡಿಗೆ ಮುಡಿಸ್ತಕ್ಕಂಥ. ಯಾಕಂದ್ರೆ ಸರಳ ಹೋಗೋದು ದಾರಿ ಬೇರೆ, ಇಲ್ಲ ಇಲ್ಲ ಅಲ್ಲಿ ವಿಷಯನ, ಆದ್ರೆ ಇಲ್ಲದನ್ನು ಜೋಡಿಸ್ಬೇಕಾಗಿತ್ತಿಲ್ಲ. ಅದಕ್ಕೆ ಬಂಧುಗಳೇ, ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಕಲಿ ಕಟ್ಟಿಯರ ಕೇಳಿ.
ಭೂಮಿ ತಲೆ ಮ್ಯಾಲ ಪಾಪ ತಾಪ ತುಂಬಿ ತುಂಬಿ ತುಳುಕ್ಯಾದ.
ಪಾಪದ ತಾಪ ಕಳೆಯೋದಕ್ಕಾಗಿ ರಾತ್ರಿ ಭೂಮಿ ನಡುಗ್ಯಾದ. ಹೊಸ ತಳಿ ಹುಟ್ಟಿ ಬಂದು, ಹೊಸ ತಳಿ ಹುಟ್ಟಿ ಬಂದು ಮಳಿ ಬೆಳಿ ಹೋಗ್ಯಾದ.
ಹೌದು ಹೌದು.
ಔಷಧ ಹೊಡೆದು ಹೊಡಿಬೇಕು, ಔಷಧ ಹೊಡೆದು ಹೊಡೆದು ಗೊಂಜಾಳಕ್ಕೆ ಹೊಡೆದು, ಜ್ವಾಳಕ್ಕೆ ಹೊಡೆದು, ಕಬ್ಬಿಗೆ ಹೊಡೆದು, ರಸ್ತೆ ಎಲ್ಲದಕ್ಕೂ ಹೊಡಿದ. ಈಗ ಅವಕ್ಕೆ ಔಷಧ ಹೊಡಿಲಕ್ಕ ನಮಗೂ ಔಷಧ ಹೊಡಿಬೇಕಾಗೈತಿ. ಹೊಟ್ಯಾಗ ಪಿಂಡ ಮೂಡ್ಬೇಕಾರ ಔಷಧ ಬಿಡಬೇಕಾಗೈತಿ, ಹೊರಗೆ ಬರ್ಬೇಕಾರ ಔಷಧ ಬಿಡ್ಬೇಕಾಗೈತಿ. ಎಲ್ಲಿ ಸತ್ಯ ಅಂದ್ರೆ ದವಾಖಾನೆ, ಹುಟ್ಟಿದೆಲ್ಲಿ ದವಾಖಾನೆ. ಕಾರಣ ಏನ್ರಿ?
ಏನ್ರಿಪ್ಪ ಕಾರಣ?
ಹೇಳು.
ಆಹಾ,
ಹೊಸ ತಳಿ ಹುಟ್ಟಿ ಬಂದು, ಹೊಸ ತಳಿ ಹುಟ್ಟಿ ಬಂದು ಮಳಿ ಬೆಳಿ ಹೋಗ್ಯಾದ.
ಹೌದು ಹೌದು.
ಎಷ್ಟು ಹುಡುಕಿದ್ರ ಸತ್ಯ ಸಿಗವದ ಕಲಿಯುಗಾಗ ಕಳೆದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳೆದಾದ.
ಕರ್ಮ ಕರ್ಮಕ್ಕ ಕದನ ನಡೆದದ, ಕರ್ಮ ಕರ್ಮಕ್ಕ ಕದನ ನಡೆದದ, ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸಾಧ್ಯ
ಸಿಗವಲ್ಲ ಕಲಿಯುಗಾಗ ಕಳೆದಾದ.
ಎಷ್ಟ ಹುಡುಕಿದ್ರ ಸಾಧ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಕಲಿಯುಗದ ಕಡಿಯಟ ಇದು ಹೆಂಡತಿ ತವರಿಗೆ ಕಳಿಸ್ಯಾದ.
ಯಾರಿಗೆ ಬಿಟ್ಟಿಲ್ಲ ತಪ್ಪು.
ಯಾಕ್ರಿಪ್ಪ?
ಬಹುತೇಕ ವರ್ಷದಾಗ 286 ದಿವಸ ಅನ್ನವನ್ನು ನೀಡ್ತಕ್ಕಂಥ ಅನ್ನದಾನೇಶ್ವರರು ಕೂಡ ನಿನ್ನೆ ಈ ಲೋಕದಿಂದ
ಹೌದು ಹೌದಪ್ಪ,
ಆದ್ರೆ ಒಂದು ಮಾತು ನೆನಪಿಟ್ಕೋರಿ, ಟೀಕೆಗಳು ಸಾಯುತ್ತವೆ, ಕಾರ್ಯಗಳು ಉಳಿಯುತ್ತವೆ.
ಹೌದು.
ಜನ ಟೀಕಾ ಮಾಡೋರು ಮಾಡ್ಲಿ, ಆದ್ರೆ ನಿನ್ನ ಕಾರ್ಯ ಏದಕ್ಕೆ ಬಂದಿದ್ದಿಲ್ಲ, ಏನು ಮಾಡ್ಲಿಕ್ಕೆ ನಿನಗೆ ಭಗವಂತ ಅವಕಾಶ ಕೊಟ್ಟಲ್ಲ, ಅದ್ರಾಗ ಗನುವಾಗೈತಿ ಅನ್ಬೇಡ, ಗನುವಾಗೈತಿ ಅನ್ಬೇಡ.
ಮಾಡ್ಲಿ. ಹೌದು ಹೌದು.
ಬಹಳ ಮಂದಿ ರೈತರು ಕೂಡಿರಿ, ಭೂಮಿ ತಾಯಿ ನಗತಾಳಂತ.
ಕುಡಿಯರಿಪ್ಪ.
ಯಾವಾಗ ನಗತಾಳ್ರಿ?
ಯಾವಾಗ್ರಿಪ್ಪ?
ಬಲ್ಲವ್ರು ಹೇಳ್ತಾರು, ಭೂಮಿ ತಾಯಿ ಚೊಚ್ಚಿದ ಮಗ ಅಂದ್ರೆ ರೈತ. ಆ ರೈತನ ಹಣ್ಯಾಂದ 3 ಹನಿ ಬೆವರು ಯಾವಾಗ ತಾಯಿ ಮ್ಯಾಗ ಬೀಳ್ತದಿಲ್ಲ, ಅವಾಗ ಖುಷಿ ಖುಷಿದಿಂದ ತಾಯಿ ನಗುತ್ತಾಳಂತ, ತಾಯಿ ನಗುತ್ತಾಳಂತ.
ಹೌದು ಹೌದು ಹೌದು. ಹಾ,
ಅದಕ್ಕೆ ಪುಣ್ಯಾತ್ಮರು ಹಿಂದಿನ ಕಾಲದಾಗ ಒಕ್ಕಲತನ ಅಂದ್ರ ಮಂದಿ ಈಗೂ ನಡೆದ ಹೆಣ್ಣು ಕೊಡುವಾರ ಹೆಣ್ಣು ಕೊಡುವಾರ ಅಂತಂದು.
ಹೌದ್ರಿ,
ಇನ್ನು ಕೇವಲ 10 ವರ್ಷದಾಗ ನೌಕರಿ ಮಾಡೋರು ಸಹಿತ ನಿಮ್ ಭೂಮಿ ಕಡೆನೇ ಹುಡುಕ್ಯಾಡ್ಕೊತ ಬರೋ ಕಾಲ ಐತಿ ಪುಣ್ಯಾತ್ಮರು.
ಹೌದು.
ಎಲ್ಲ ಮಷಿನ್ ಬಂದ್ ಬಿಟ್ಟಾವ ಈಗ.
ಬಂದವ್ರಿ.
ಎಲ್ಲದಕ್ಕೂ ಮಷಿನ್ ಬಂದಾವ.
ಹಾ,
ಬರೇ ಒಂದು ಮಷಿನ್ ಮೊನ್ನೆ ನಮ್ಮಲ್ಲಿ ಬಂದೈತಿ ಪುಣ್ಯಾತ್ಮರೇ. 40 ಎಕರೆ ಹೊಲ ಸುತ್ತ ಒಟ್ಟ ನೀರ್ ಹಾಸೋದು, ಔಷಧ ಹೊಡಿದ್ ಎಲ್ಲಾ ಮಾಡೋದು, ಒಟ್ಟ ಒಂದು ಮಷಿನ್ ಕೆಲಸ ಮಾಡ್ತೈತಿ. ಒಬ್ಬ ಮನುಷ್ಯ ಕೆಲಸ ಹಿಂಗ ಬಂದ.
ಅದಕ್ಕೆ ಒಕ್ಕಲತನ ಹೇಳು.
ಹೌದ್. ಹಾ.
ಕಲಿಯುಗದ ಕಡಿಯಟ ಇದು ಕಲ್ತಿದ್ದವ್ರಿಗೆ ಕೆಡಸಾದ. ಮಾಯ ಪ್ರೀತಿ ವಿಶ್ವಾಸ ಎಂಬ ಮರಿಯಾಗಿ ಹೋಗ್ಯಾದ. ಉಂಡ ಮನೆ ಜಂತಿ ಎನಿಸುವ,
ಉಂಡ ಮನೆ ಜಲ್ತಿ ಅನಿಸುವ
ಜಗದಾಗ ಹೆಚ್ಚಾದ.
ಹಾ ಹಾ.
ಹೆಚ್ಚಾಗೈತಿ ಅದ ಹೆಚ್ಚಾಗೈತಿ. ಉಪಕಾರ ಮಾಡಿದವನು ಅವಾಗಿನ ಕಾಲಕ್ಕೆ ಸ್ಮರಣೆ ಮಾಡೋ ಹಿರಿಯರು ಹೆಂಗಿದ್ರಂದ್ರ, ಬಂಧುಗಳೇ, ನಮ್ಮಲ್ಲಿ ಒಂದು ಇದನ್ನೈತಿ, ನಾಯಕ ಹೊಲ ನಾಯಕ ಹೊಲ ಅಂತ ಒಡ್ರಟ್ಟಿ ಭೂಮ್ಯಾಗ ಐತಿ.
ಹೆಂಗ್ರಿಪ್ಪ? ಹೌದ್.
ನಮ್ಮ ದೇಸಾರ ತಾಯಿ ಹೊಲಕ್ಕೆ ಬುತ್ತಿ ಕೊಡಾಕ ಹೋಗಿತ್ತು, ಸಾಕಷ್ಟು ಮಳೆ ಆಗಿತ್ತು.
ಹೌದ್.
ಆ ಮಳಿ ನೀರಿನ ಕೊಚ್ಚಗೋಡ್ ಹೋಗೋ ಪರಿಸ್ಥಿತಿ ಇತ್ತು. ಹೊಲ ಮಾಡಿದ ಅಜ್ಜಿನ ಹೆಗಲ ಮೇಲೆ ಹೊತ್ತುಕೊಂಡು ಅವ್ರು ವಾಡಿ ಕರ್ಕೊಂಡು ಹೋಗ್ತಾರೆ. ಅವಾಗ ಅಜ್ಜಿ ಹೇಳತ್ತು, ಮಗನ ಕರೆದ ಅದೊಂದು ನಮ್ರ ಭೂಮಿ ಅವ್ನು ಕೊಟ್ಟು ಬಿಡು ಅಂತ ಹೇಳಿ.
ಹೌದ್.
ಆ ನಮ್ರ ಅವಾಗ ಕೊಟ್ಟ ಹಿಂಗ್ ದೇಸಾರ ತಾಯಿ ಕರೀತಾರ.
ಕರೀತಾರ.
ಆಗ ಹಂಗಿದ್ದು. ಈಗ ಇಂಚು ಸಹಿತ ಕೊಡೋರು ಕೊಟ್ಟಿನ ಬಾಂಡ್ ಬರೀತಾರ, ಸಹಿ ಮಾಡ್ತಾರ. ಮತ್ ಹೆಂಡತಿ ಬರ್ತಾಳ, ಮಕ್ಳು ಬರ್ತಾರ, ನಮ್ದು ಸಹಿ ಆಗಿಲ್ಲ, ನಮ್ಮ ಅಪ್ಪನ ತಲೆ ಕೆಟ್ಟ
ಹೌದ್.
ಎಲ್ಲಿ ವಿಶ್ವಾಸ ಉಳ್ತೈತಿ? ಹಂಗ ಮಂದಿನ ಬೇರಿಕೆ ಆಗಿಬಿಟ್ಟತಿ. ಈಗ ಜನನ ಹಂಗ ಬೇರಿಕೆ ಆಗೈತಿ, ಮಂದಿನ ಹಂಗ ಬೇರಿಕೆ ಆಗೈತಿ.
ಹೌದ್.
ಶಾರ ಸೋದೆ ಹಳ್ಳಿ ಸೋದೆ ಅಂತ ಕರೀತಾರ.
ಹೌದು.
ಕೇಳು,
ಉಂಡ ಮನೆ ಜಂತಿ ಎನಿಸುವ,
ಉಂಡ ಮನೆ ಜಲ್ತಿ ಅನಿಸುವ
ಜಗದಾಗ ಹೆಚ್ಚಾದ.
ಹಾ ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳದಾದ.
ಧರ್ಮ ಕರ್ಮಕ್ಕ ಕಲನ ನಡೆದದ,
ಕರ್ಮ ಕರ್ಮಕ್ಕ ಕದನ ನಡೆದಾದ.
ಕಟ್ಟಿ ಏರ್ಯಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಸತ್ಯಲೋಕ ಮರ್ತ್ಯ ಲೋಕ ಬೇರೆ ಸೋತ. ಸತ್ತ ಹೋದರು ಸತ್ಯ ಬಿಡಲಿಲ್ಲ, ಕರ್ಣಿಗೆ ಕೀರ್ತಿ ಉಳದಾದ. ಧರ್ಮದ ದರ್ಶನ ಮಾಡಿಕೊಂಡವ್ರ,
ಧರ್ಮದ ದರ್ಶನ ಮಾಡಿಕೊಂಡೌದ
ದರಿಗೆ ಪೂಜೆ ನಡೆದಾದ.
ಹಾ ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವದ ಕಲಿಯುಗಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವದ ಕಲಿಯುಗಾಗ ಕಳದಾದ.
ಧರ್ಮ ಕರ್ಮಕ್ಕ ಕಲನ ನಡೆದದ, ಧರ್ಮ ಕರ್ಮಕ್ಕ ಕಲೆ ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸಾಧ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸಾಧ್ಯ ಸಿಗವಲ್ದ ಕಲಿಯುದಾಗ ಕಳದಾದ.
ಹಳ್ಳಿ ಹನುಮಪುರದ ಹೆಸರ ಸುತ್ತ ನಡಿಗೆ ಪ್ರಾಚೀತ. ಅಮೋಘ ಸಿದ್ಧನ ಪೂಜಕ ನಿತ್ಯ ದೊಳ್ಳ ಜಗತ್ತಿನಾದ. ಅಮರೇಶ್ವರರು ಪದಗೋಳ ಬರಿತಾರ,
ಅಮರೇಶ್ವರರು ಪದಗೋಳ ಬರಿತಾರ.
ತರ ತರ ಪಾದಿಗೆ ಬೀಳ್ತ. ಹೌದ್ ಹೌದು. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುಗಾಗ ಕಳದಾದ.
ಕರ್ಮ ಕರ್ಮಕ್ಕ ಕರಣ ನಡೆದದ.
ಕರ್ಮ ಕರ್ಮಕ್ಕ ಕರಣ ನಡೆದದ.
ಕಲೆ ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.
ಹಳ್ಳಿ ಹನುಮಪುರದ ಹೆಸರ ಸುತ್ತ ನಡಿಗೆ ಪ್ರಾಸಿದ್ಧ. ಅಮೋಘ ಸಿದ್ಧನ ಪೂಜಕ ನಿತ್ಯ ಡೊಳ್ಳ ಜಗತ್ತಿನಾದ. ಅಮರೇಶ್ವರರು ಪದಗೋಳ ಬರಿತಾರ, ಅಮರೇಶ್ವರರು ಪದಗೋಳ ಬರಿತಾರ. ಮಧುವಣ್ಣ ಪಾದಿಗೆ ಬೀಳ್ತ.
ಹಾ ಹಾ.
ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗಾಗ ಕಳದಾದ. ಎಷ್ಟು ಹುಡುಕಿದ್ರ ಸತ್ಯ ಸಿಗವಲ್ದ ಕಲಿಯುಗಾಗ ಕಳದಾದ.
ಕರ್ಮ ಕರ್ಮಕ್ಕ ಕದನ ನಡೆದದ.
ಕರ್ಮ ಕರ್ಮಕ್ಕ ಕದನ ನಡೆದದ.
ಕಲೆ ಕಟ್ಟಿ ಏರ್ಯಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ. ಎಷ್ಟ ಹುಡುಕಿದ್ರ ಸತ್ಯ ಸಿಗವಲ್ಲ ಕಲಿಯುದಾಗ ಕಳದಾದ.